ಬಿದಿರು ನಾನ್ಯಾರಿಗಲ್ಲದವಳು, ಬಿದಿರು ನಾನ್ಯಾರಿಗಲ್ಲದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಪ್ರತಿಯೊಬ್ಬ ಸ್ತ್ರೀಯರಿಗೆ ತೂಗುವ ತೊಟ್ಟಿಲಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮೊರವಾದೆ, ನಾನ್ಯಾರಿಗಲ್ಲದವಳು ಬಿದಿರು ನಾನ್ಯಾರಿಗಲ್ಲದವಳು. ಪಲ್ಲಕ್ಕಿ ದಂಡ್ಗ್ಯಾದೆ ಪತ್ರೆಗೆ ಬುಟ್ಟಿಯಾದೆ, ಪಲ್ಲಕ್ಕಿ ದಂಡ್ಗ್ಯಾದೆ ಪತ್ರೆಗೆ ಬುಟ್ಟಿಯಾದೆ, ದೊಡ್ಡ ದೊಡ್ಡ ಮಠಗಳಿಗೆ ದೊಡ್ಡ ದೊಡ್ಡ ಮಠಗಳಿಗೆ ಕಜ್ಜಾಯ ಬುಟ್ಟಿಯಾದೆ, ದೊಡ್ಡ ದೊಡ್ಡ ಮಠಗಳಿಗೆ ಕಜ್ಜಾಯ ಬುಟ್ಟಿಯಾದೆ, ನಾನ್ಯಾರಿಗಲ್ಲದವಳು ಬಿದಿರು ನಾನ್ಯಾರಿಗಲ್ಲದವಳು. ವೃದ್ಧ ಬೆಳೆದಿದ್ದೆ ತಿಪ್ಪೆಯ ತಡಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನ ನಂದಿಯ ಕೋಲಾದೆ, ಸಿದ್ದರಾಮೇಶ್ವರನ ನಂದಿಯ ಕೋಲಾದೆ, ನಾನ್ಯಾರಿಗಲ್ಲದವಳು. ದೇಶದೊಳು ಶಿಶುನಾಳ ಈಶಾನ ಮಠದೋಳು, ದೇಶದೊಳು ಶಿಶುನಾಳ ಈಶಾನ ಮಠದೋಳು, ದೇಶದೊಳು ಶಿಶುನಾಳ ಈಶಾನ ಮಠದ.
ಬಿದಿರು ಇದೆಲ್ಲ ನಾಟಿ ಬಿದಿರು, ಇಲ್ಲೇ ಲೋಕಲ್ ಬಿದಿರು ಇದು.
ಹ್ಮ್.
ಇದರಲ್ಲಿ ಸುಮಾರು ಫಾರಂ ಬಿದಿರು ಬೇರೆ ಬರುತ್ತೆ, ಯೆಲ್ಲೋ ಕಲರು. ಮೊದಲಷ್ಟು ಈಗ ಮೊದಲೆಲ್ಲ ಇಲ್ಲಿ ಯಥೇಚ್ಛವಾಗಿ ಬಿದಿರು ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ಬೆಳೀತಾ ಇದ್ರು. ಇವಾಗ ಶಿವಮೊಗ್ಗ ಡಿಸ್ಟಿಕಲ್ಲಿ ಬಿದಿರೆಲ್ಲ ಕಡಿಮೆ ಆಗಿದೆ.
ಎಲ್ಲ ಬಿದಿರು ತೊಟ್ಲು ಮಕ್ಕಳಿಗೆ ಹಾಕೋಕ್ಕೆ, ಮರ ಮನೆ ಉಪಯೋಗ ಮಾಡೋಕ್ಕೆ, ಅನ್ನ ಬಸಿಯೋದಕ್ಕೆ ಪುಟ್ಟಿಗಳು, ಮನೆಗೆ ತರಕಾರಿ ಇಡೋದಕ್ಕೆ ಪುಟ್ಟಿಗಳು, ಎಲ್ಲ ಇದಕ್ಕೂ ಹೋಗುತ್ತೆ. ಆಮೇಲೆ ಮನೆ ಹೋಮಕ್ಕೆ ಮರ ಬೇಕು, ಪ್ರತಿಯೊಂದಕ್ಕೂ ಬೇಕು. ಪ್ರತಿಯೊಂದು ದೇವತಾ ಕಾರ್ಯ ಮಾಡೋದಕ್ಕೆ ನಮ್ಮ ಬಿದಿರು ಕಡ್ಡಿ ಒಂದು ಕಡ್ಡಿನಾದರೂ ಬೇಕೇ ಬೇಕು.
ದೇವ್ರ ಕಾಲಕ್ಕೂ ಬೇಕು.
ದೇವ್ರ ಕಾರ್ಯಕ್ಕೆ ಹುಟ್ಟು ಸಾವುವರೆಗೂ ಬೇಕು.
ಪ್ರತಿಯೊಂದು ಹುಟ್ಟಿನಿಂದ ಸಾಯೋ ತನಕ ಬಿದಿರು.
ಮನುಷ್ಯ ಸತ್ರೂ ಬಿದಿರು ಬೇಕು.
ಚಟ್ಟ ಆಗಿ ತೊಟ್ಲಾಗಿ ಅತ್ತಾಗ ಚಟ್ಟ ಆಗಿ ಬರುತ್ತೆ. ಎಲ್ಲದಕ್ಕೂ ಉಪಯೋಗ ಇದೆ. ಬೀಸಣಿಗೆ, ಮರ, ಬುಟ್ಟಿಗಳು, ತೊಟ್ಲು ಇವೆಲ್ಲ ಮಾಡ್ತೀವಿ. ಕಡ್ಡಿಗಳು ಏನೇನು ಬೇಕು ಅದೆಲ್ಲ ಬಿದಿರಿಂದ ತಯಾರು ಮಾಡ್ತೀವಿ.
ಬಿದಿರು ಬೇಕು.
ಶಿಶುನಾಳ ಶರೀಫ್ರು ಬಿದಿರು ಬಗ್ಗೆ ಪದ್ಯ ಬರ್ದಿದ್ರಲ್ಲ, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆ?
ಗೊತ್ತಿಲ್ಲ ಸರ್, ಹೇಳ್ಬೋದು, ನಮಗೇನು ಗೊತ್ತಿಲ್ಲ. ನನಗೆ ತಿಳಿದಿದ್ದು ಮಾತ್ರ ಹೇಳಿದ್ದೀನಿ.
ಹೌದು.
ಅಂತ ಹೇಳಿದ್ರೆ
ತಗೊಬರೋಣ ಆ ಕಡೆ ಐತ್, ಕೊಡ್ಬರೋಣ ನೋಡಿ ಮಣ್ವಾರ.
ಇವು ಯಾವ ಜಾತಿ ಇದು?
ಏನು ಇದು?
ಬಿದಿರಿಂದು ಬೇರೆ ಬೇರೆ ಜಾತಿ ಬರ್ತವ?
ಇದು ಬಂಬು, ಆಮೇಲೆ ಇದು ಬಿದಿರು, ಅದು ಮಹಾರಾಷ್ಟ್ರ ಬಿದಿರು,
ಹ್ಞೂ ಹ್ಞೂ
ಅದಕ್ಕೆ ಪನ್ನಂಗಿ ಬಿದಿರು ಅಂತೀವಿ ನಾವು. ಅದು ಮಹಾರಾಷ್ಟ್ರದಲ್ಲಿ ಬಿದಿರು ಅಂತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಸ್ವಾಮಿ ಅವರು.
ಎಷ್ಟು ವರ್ಷದಿಂದ ಮಾಡಿ?
ನಮಗೆ ಅರವತ್ತೆಂಟು ವರ್ಷ. ಹಾಂ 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 ಅರವತ್ತೆಂಟು ವರ್ಷ.
ಹೌದು, ಇದೇ ನಿಮ್ಮದು ಕಾಯಕ ಪೂರ್ತಿ?
ಹಾಂ, ಹುಟ್ಟು ಹುಟ್ಟು ಸಹ ಈ ವಯಸ್ಸು ಕಳೆದ್ರೂ ಇದೇ ಕೆಲಸ ಮಾಡೋದು.
Okay, thank you.
ನಮ್ಮ ಕೆಲ್ಸಕ್ಕೆ ಬೇಕಾದಂಥ ಬಿದಿರನ್ನ ಈಗ ಆ ಮಹಾರಾಷ್ಟ್ರ ಕಡೆಯಿಂದ ತರ್ಸ್ಕೊಂತೀವಿ. ನಮ್ಗೆ ಎಷ್ಟು ಬೇಕಷ್ಟು ಮಹಾರಾಷ್ಟ್ರದಿಂದ ಒಂದು ಒಂದು ಟ್ರಿಪ್ಪಿಗೆ ಲಾರಿಯಲ್ಲಿ ತರಿಸ್ಬೇಕಂದ್ರೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಅಮೌಂಟ್ ಖರ್ಚು. ಅಷ್ಟು ಬಂಡವಾಳ ಇಲ್ಲದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಹೊಸಪೇಟೆ ಮತ್ತು ದಾವಣಗೆರೆಯಲ್ಲಿ ಸ್ವಲ್ಪ ಅನುಕೂಲವಾಗಿರೋರು ಅದನ್ನು ತರಿಸ್ತಾರೆ ಲೋಡ್ಗಟ್ಟಲೆ. ಅವರಿಂದ ನಾವು ಎಷ್ಟು ಬೇಕು ನಮ್ಗೆ ಅಷ್ಟು ಒಂದು ಸಣ್ಣ ವೆಹಿಕಲ್ ತಗೊಂಡೋಗಿ ತಂದು ಕೆಲಸ ಮಾಡ್ತೀವಿ.
ಇದರಿಂದ ಏನೇನು ಉಪಯೋಗ ಆಗುತ್ತೆ ನಮಗೆ ಜನರಿಗೆ?
ಇದರಿಂದ ಏನು ಬೇಕಾದ್ರೂ ಮಾಡ್ಬೋದು. ಈಗ ಆ ಅನ್ನ ಬಸಿಯ ಪುಟ್ಟಿಗಳು, ಮದುವೆ ಶಾಸ್ತ್ರದ ಪುಟ್ಟಿಗಳು, ಮತ್ತೆ ಮೊರ ಮೊರ ಅಲ್ಲಿದೆ ನೋಡು, ಅದು ಬಣ್ಣದ ಮರ, ಮತ್ತೆ ಇದೆಲ್ಲ ಪುಟ್ಟಿ ಕಾ ಮದುವೆಗೆ ಶಾಸ್ತ್ರಕ್ಕೆ ಬಳಸ್ತಾರೆ.
ಹಾಂ, ಈ ಥರ ಎಲ್ಲ ಉಪಯೋಗಗಳಿದಾವೆ ನಿಮಗೆ.
ಮತ್ತೆ ಇದು ಮಗು ತೊಟ್ಲಿಗೆ ಹಾಕೋದು, ತೊಟ್ಲು ಮಗು ಹುಟ್ಟಿದ ತಕ್ಷಣ ಹಾಕೋದು.
ಹ್ಞೂ,
ಮತ್ತೆ ಯಾರು ತೀರ್ಕೊಂಡಾಗ ಇದ್ರಲ್ಲೇ ತಗೊಂಡು ಹೋಗ್ತಾರೆ. ಇದನ್ನೆಲ್ಲ ಕಡ್ದು ರೆಡಿ ಮಾಡಿ ಕೊಡ್ತೀವಿ.
ಈ ಥರ.
ಹಾ,
ನಿಮ್ಮ ಹೆಸರು?
ಮಂಜಪ್ಪ ಅಂತ.
Okay, thank you.